ವೀಕ್ಷಕರೇ ಪ್ರಣಾಮ, ವಿಶ್ವ ಪ್ಲಸ್ ಟಿವಿಗೆ ಸ್ವಾಗತ. ವೀಕ್ಷಕರೇ, ಇವತ್ತು ನಾವು ದೇಶದಲ್ಲೇ ಸನಾತನ ಹಿಂದುತ್ವ ಹಾಗೂ ಜನಪರ ಧ್ವನಿಯಾಗುವ ಮತ್ತು ರಾಷ್ಟ್ರದ್ರೋಹಿಗಳ ವಿರುದ್ಧ ಗರ್ಜಿಸುವ ನಂಬರ್ 1 CM bulldozer Baba versus ದುರಹಂಕಾರದಲ್ಲಿ ದಿಮಾಕಿನಿಂದ ಮೆರೆದಾಡುವ ಕೆಲವರನ್ನ ಓಲೈಕೆ ಮಾಡುತ್ತಾ ಅಧಿಕಾರಕ್ಕೆ ಅಂಟಿಕೊಂಡಿರುವ ಸಿಎಂ ನಡೆಸುವ ಜನತಾ ದರ್ಶನಗಳ ಅಸಲಿಯುತ್ತು ತೆರೆದಿಡಲು ಇಲ್ಲಿ ಪ್ರಯತ್ನಿಸಿದ್ದೇವೆ. ನೋಡಿ, ಉತ್ತರ ಪ್ರದೇಶ ಮುಖ್ಯಮಂತ್ರಿಗಳ ಜನತಾ ದರ್ಶನ ಕಾರ್ಯಕ್ರಮದಲ್ಲಿ ಈ ರಾಜ್ಯದ ದಿವ್ಯಾಂಗರು ಇತ್ತೀಚೆಗೆ ತಮ್ಮ ಮಾಸಿಕ ಪೆನ್ಷನ್ಗೋಸ್ಕರ ಮನವಿಯನ್ನ ಇಟ್ಟಿದ್ರು. ಇದನ್ನ ಗಮನಿಸಿದ ಸಿಎಂ ಯೋಗಿ ಆದಿತ್ಯನಾಥ್ ಅಧಿಕಾರಿಗಳ ವಿರುದ್ಧ ಗರಂ ಆದರು, ಗರ್ಜಿಸಿದರು. ಕೂಡಲೇ ಅವರ ಸಮಸ್ಯೆ ಪರಿಹರಿಸಿಕೊಡಲು ಖಡಕ್ ಫರ್ಮಾನ್ ಹೊರಡಿಸೇ ಬಿಟ್ರು. ಯುಪಿ ಸಿಎಂ ಯೋಗಿ ಆದಿತ್ಯನಾಥ್ ಅವರ ಸರ್ಕಾರಿ ನಿವಾಸದಲ್ಲಿ ಎಂದಿನಂತೆ ಆಯೋಜನೆಗೊಂಡಿದ್ದ ಜನತಾ ದರ್ಶನದಲ್ಲಿ ಹಾಜರಿದ್ದ ಶ್ಯಾಮ್ ಪಾಲ್ ಹಾಗೂ ಗೋಪಾಲ್ ತಮ್ಮ ನಿಂತು ಹೋದ ಪೆನ್ಷನ್ ಅನ್ನ ಒದಗಿಸಿಕೊಟ್ಟಾರು ಎಂಬ ಆಶಯವನ್ನ ಇಟ್ಕೊಂಡು ಕಾದು ಕುಳಿತಿದ್ರು. ಗೋಪಾಲ್ ಮತ್ತು ಶ್ಯಾಮ್ ಪಾಲ್ ಹತ್ತಿರ ಆಗಮಿಸಿದ ಸಿಎಂ ಯೋಗಿ ಆದಿತ್ಯನಾಥ್ ಆವತ್ತು ಈ ವಿಕಲಚೇತನರ ಸಮಸ್ಯೆ ಬಗ್ಗೆ ವಿಚಾರಿಸಿದರು. ಆಗ ಮಾತನಾಡಿದ ಗೋಪಾಲ್ ಸಿಎಂ ಯೋಗಿ ಕಂಡು ಹೀಗೆ ಹೇಳ್ತಾರೆ, ಮಹಾರಾಜ್ ಜಿ, ನಾವು ಚಂದೋಲಿ ಊರಿನಿಂದ ನಿಮ್ಮ ದರ್ಬಾರ್ಗೆ ನಿರೀಕ್ಷೆ ಹೊತ್ತು ಬಂದವರು. ತುಂಬಾ ದಿನಗಳಿಂದ ಸಹಾಯ ಕೋರಿ ಅಧಿಕಾರಿಗಳ ಕಚೇರಿಗೆ ತಿರುಗ್ತಾ ಇದ್ದೇವೆ, ಆದರೆ ನಮ್ಮ ಪೆನ್ಷನ್ ಸಿಗ್ತಿಲ್ಲವೆಂದು ನೊಂದು ಹೇಳಿಕೊಳ್ತಾರೆ. ಆಗ ಕೆಂಡಾಮಂಡಲವಾದ ಸಿಎಂ ಯೋಗಿ ಕೂಡಲೇ ಮುಖ್ಯ ಕಾರ್ಯದರ್ಶಿಗೆ ಫೋನ್ ಮಾಡ್ತಾರೆ. ಯಾರು ಇವರ ಪೆನ್ಷನ್ ತಡೆಯುತ್ತಾರೆ ಅಂತ ತುರ್ತಾಗಿ ಪತ್ತೆ ಹಚ್ಚಿ ಬಿಡುಗಡೆಗೆ ಕ್ರಮ ಕೈಗೊಳ್ಳಬೇಕು. ಸಂಬಂಧಪಟ್ಟವರು ಬಿಡುಗಡೆಗೆ ಕಿಂಚತ್ತು ಕಡೆಗಣಿಸಿದ್ರೆ ಅವರ ವಿರುದ್ಧ ಕಠಿಣಾತಿ ಕಠಿಣ ಕ್ರಮ ಜರುಗಿಸಿ ಅಂತ ಯೋಗಿಜಿ ಸ್ಟ್ಯಾಂಡಿಂಗ್ ಮೌಖಿಕ ಆರ್ಡರ್ ಪಾಸ್ ಮಾಡ್ತಾರೆ. ಮುಖ್ಯಮಂತ್ರಿಗಳ ಈ ಖಡಕ್ ಆದೇಶದ ಬೆನ್ನ ಹಿಂದೆ ಚಂದೌಲಿಯ ದಿವ್ಯಾಂಗ ಕಲ್ಯಾಣ ಇಲಾಖೆ ಅಧಿಕಾರಿಯಿಂದ ಮುಖ್ಯಮಂತ್ರಿ ಮಹಾರಾಜ್ ಆದಿತ್ಯನಾಥರಿಗೆ ಫೋನ್ ಕರೆ ಬಂದೇ ಬಿಡುತ್ತೆ. ಅದಕ್ಕೆ ಧ್ವನಿಸಿದ ಸಿಎಂ ಸವಾಲು ಎದುರಾಗುವ ಮೊದಲೇ ಆ ಅಧಿಕಾರಿ ಗಡಗಡನೆ ನಡುಕದ ಧ್ವನಿಯಲ್ಲಿ ಮಾತನಾಡಿ, ಕೆವೈಸಿ ಇಲ್ಲದ ಕಾರಣಕ್ಕೆ ವಿಳಂಬವಾಗಿತ್ತು, ಈಗ ಕೆವೈಸಿ ಅಪ್ಡೇಟ್ ಆಗಿ ಬಂದಿದೆ, ಇನ್ನೂ ಅವರ ಪೆನ್ಷನ್ ವಿತರಣೆ ಅಬಾಧಿತ. ಸಂಜೆಗೆ ಮುಂಚೆ ಗೋಪಾಲ್ ಮತ್ತು ಶ್ಯಾಮ್ಪಾಲ್ ಇಬ್ಬರ ಪೆನ್ಷನ್ ಅವರ ಖಾತೆಗೆ ಜಮಾ ಇರುತ್ತೆ ಎಂಬುವ ವಿಶ್ವಾಸವನ್ನ ಕೊಡ್ತಾರೆ. ಅದರ ಜೊತೆಗೆ ಯೋಗಿ ಬಾಬಾ ಆ ಇಬ್ಬರು ದಿವ್ಯಾಂಗರಿಗೆ ಎಲೆಕ್ಟ್ರಾನಿಕ್ ಚಡಿಯನ್ನ ಗಿಫ್ಟ್ ಆಗಿ ಕೊಟ್ಟು ಕಳಿಸಿದ್ರು. ಇದು ಕಾಮ್ಕಾರ್ ಸಿಎಂ ಒಬ್ಬರ ಅಧಿಕಾರದ ನಿರ್ವಹಣೆಯ ಸಾರ್ಥಕ ನಡೆ. ಕಾಶ್ಮೀರದಿಂದ ಕನ್ಯಾಕುಮಾರಿ ತನಕ ಎಲ್ಲರ ಮೆಚ್ಚುಗೆ ಸಂಪಾದಿಸಿದ ಇವರು ಪ್ರಗತಿಶೀಲ ಭಾರತದ ಸಾರಥಿಯಾಗುವ ಪರಿಪೂರ್ಣವಾದ ಗುಣಲಕ್ಷಣ ಹೊಂದಿರುವಂತಹ ಕೆಲಸವಂತ ರಾಜಕಾರಣಿ. ಇಲ್ಲಿ ಫ್ರೀ ಗ್ಯಾರಂಟಿ ಆಮಿಷಕ್ಕೆ ಕೈಯೊಡ್ಡಿ ಅದೇ ಕೈಗುರುತಿಗೆ ಮತ ಹಾಕಿ ಮಂಗನಾದ ನಮ್ಮ ಕರ್ನಾಟಕದ ಮುಂದೆ ನಮ್ಮ ಸಿಎಂ ಇದ್ದಾರೆ ಮಹಾನುಭಾವರು. ಒಬ್ಬ ಕಟು ಜಾತಿವಾದಿ ಪಕ್ಕ ಓಲೈಕೆ ಮಾಡಿ ಅಧಿಕಾರಕ್ಕೆ ಅಂಟಿಕೊಂಡೇ ಕುಳಿತು ಬಹುಸಂಖ್ಯಾತರ ಮೇಲೆ ಕಂಡ ಕಂಡಲ್ಲಿ ದರ್ಪ ತೋರಿಸುವುದೇ ಆಯಿತು ಇವರ ಕೆಲಸ. ಹೋಗ್ಲಿ, ಮತ ಹಾಕಿದ ಅಲ್ಪಸಂಖ್ಯಾತರನ್ನ ಯೂಸ್ ಆ್ಯಂಡ್ ಥ್ರೋ ರೂಪದಲ್ಲಿ ಬಳಸಿಕೊಂಡು ಅವರಿಗೂ ಅನುಕೂಲ ಮಾಡಿಕೊಡದೆ ಮೂಲೆ ಗುಂಪು ಮಾಡಿ ಬಿಸಾಡುವ ಧೂರ್ತ ನಡೆ ಇವರದು. ಛೇ ಛೇ ತೂತು ಅಂತ ಜನತಾ ದರ್ಶನಕ್ಕೆ ಹೋದವರು ನಿರಾಸೆಯಿಂದ ಉಗಿದು ಹೊರ ನಡೆಯುವ ದೃಶ್ಯಗಳೇ ಸೆರೆಯಾಗ್ತಿರ್ತವೆ ದುರಂಕಾರಿಯ ಶೋಕಿ ದರ್ಬಾರ್ನಲ್ಲಿ. ಕನ್ನಡಿಗರ ಶ್ರೀಗಂಧದ ಈ ನಾಡಿನಲ್ಲಿ ನೋಡ್ರಿ, ಕರ್ನಾಟಕದಲ್ಲಿ ಯಾವುದೇ ಪ್ರಗತಿಯ ಕೆಲಸ ಮಾಡೋದಿಲ್ಲ ಇವರು. ಇವ್ರದ್ದು ಬರೀ ಪೇಪರ್ ಗೌರ್ಮೆಂಟ್, ಪ್ರಾಡಕ್ಟಿವಿಟಿ ಇರುವ ರಿಯಲ್ ಕಾಮ್ಕಾರ್ ಗೌರ್ಮೆಂಟ್ ಅಲ್ವೇ ಅಲ್ಲ. ಈಗ ಪ್ರೇಕ್ಷಕರ ಯಾರದ್ದು ಜನಪರ ಆಡಳಿತ ಅಂತ ಕಾಮೆಂಟ್ ಮಾಡಿ ಮರೆಯದೆ ತಿಳಿಸಿರಿ. ನಮಸ್ಕಾರ. News review, Vishwa plus TV, Bengaluru.